ಪ್ರಿಯರಾದವರ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ದೇವರಾದ ಯೇಸು ನಿಮ್ಮ ಮೇಲೆ ಬಹಳ ಪ್ರೀತಿಯನ್ನಿಟ್ಟಿದ್ದಾನೆ. ಆದ್ದರಿಂದಲೇ ಪ್ರತಿದಿನ ಒಂದು ವಾಕ್ಯದ ಮೂಲಕ ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾನೆ. ಇಂದು ಕೂಡ ನೀವು ಬಹಳ ಮನ ಸೋತು ಹೋಗಿ, ಯಾರಿಗೂ ನನ್ನ ಮೇಲೆ ಒಂದು ಅಕ್ಕರೆ ಇಲ್ಲ, ಯಾರಿಗೂ ಒಂದು ಪ್ರೀತಿ ಇಲ್ಲ, ನನ್ನ ಭವಿಷ್ಯತ್ ಕಾಲದ ಬಗ್ಗೆ ಯಾರಿಗೂ ಚಿಂತೆ ಇಲ್ಲ, ನಾನಿಷ್ಟು ಕಷ್ಟಪಡುತ್ತೇನಲ್ಲ, ನನ್ನನ್ನು ಯಾರಾದರೂ ವಿಚಾರಿಸಿ ಹೆಲ್ಪ್ ಮಾಡುತ್ತಾರಾ? ಮನೆಯಲ್ಲಿ ಸ್ವಂತದವರು, ಬಂಧುಗಳು ಎಲ್ಲರೂ ಸ್ವಾರ್ಥಿಗಳಾಗಿ ಅವರವರ ಕಾರ್ಯಗಳನ್ನು ಯೋಚಿಸುತ್ತಾರೆ. ನನ್ನ ಕುರಿತಾಗಿ ಚಿಂತಿಸುವುದಕ್ಕೆ ಯಾರೂ ಇಲ್ಲ ಎಂದು ಕಂಗಾಲಾಗುತ್ತೀರಾ? ನಿಮ್ಮ ಕುರಿತಾಗಿ ಚಿಂತಿಸುವವರು ಏಸು, ನಿಮ್ಮ ಮೇಲೆ ಗಮನ ಇಟ್ಟಿರುವವರು ಏಸು. ಆತನಿರುವಾಗ ಯಾಕೆ ಚಿಂತಿಸುತ್ತೀರಿ? ಆತನು ಏನು ಹೇಳುತ್ತಾನೆ ಗೊತ್ತಾ? ವಿಮೋಚನ ಕಾಂಡ ಮೂವತ್ಮೂರನೇ ಅಧ್ಯಾಯ ಅದರ ಹದಿನೇಳನೇ ವಾಕ್ಯದಲ್ಲಿ, ನಿನಗೆ ನನ್ನ ಅನುಗ್ರಹ ದೊರಕಿದ್ದರಿಂದಲೂ ನಾನು ನಿನ್ನ ಹೆಸರನ್ನು ಗೊತ್ತು ಮಾಡಿದ್ದರಿಂದಲೂ. ನಾನಿನ್ನನ್ನು ಅರಿತಿದ್ದೇನೆ ಮಗನೇ, ಮಗಳೇ, ನಿನ್ನನ್ನು ಅರಿತಿದ್ದೇನೆ. ನಾನು ನಿನ್ನ ಹೆಸರಿಡಿದು ಕರೆದು ನಿನ್ನನ್ನು ಅರಿತಿದ್ದೇನೆ. ನಿನಗೆ ನನ್ನ ಅನುಗ್ರಹ ದೊರಕಿದೆ, ಮತ್ತೇಕೆ ಭಯಪಡಬೇಕು? ಮೋಶೆ ಎಂಬಂತ ಒಬ್ಬ ಭಕ್ತನು ದೇವರ ಬಳಿ ಒಂದು ಪ್ರಾರ್ಥನೆ ಮಾಡುತ್ತಾನೆ. ಅಸಾಧಾರಣವಾದಂಥ ಒಂದು ಕಾರ್ಯವನ್ನು ಕೇಳುತ್ತಾನೆ. ಆಗ ದೇವರು ಹೇಳುತ್ತಾರೆ, ನೀನು ಬೇಡಿಕೊಂಡಂತೆ ನಾನು ಮಾಡುತ್ತೇನೆ. ಮೋಶೆ ಬೇಡಿಕೊಂಡಂತೆ ಕರ್ತನು ಮಾಡುತ್ತೇನೆಂದು ಹೇಳುತ್ತಾರೆ. ನೀನು ಕೇಳಿದೆ ಅಲ್ಲ, ನಾನು ಮಾಡುತ್ತೇನೆ. ಯಾಕೆ ಗೊತ್ತಾ? ನನ್ನ ದೃಷ್ಟಿಯಲ್ಲಿ ನಿನಗೆ ದಯೆ ದೊರಕಿದೆ, ನಾನು ನಿನ್ನ ಹೆಸರನ್ನು ಗೊತ್ತು ಮಾಡಿದ್ದೇನೆ. ಅದುವೇ ದೇವರು. ಮನುಷ್ಯರ ದೃಷ್ಟಿಯೇ ಬೇರೆ, ದೇವರ ದೃಷ್ಟಿಯೇ ಬೇರೆ. ಮನುಷ್ಯನು ಮುಖವನ್ನು ನೋಡುತ್ತಾನೆ, ಕರ್ತನು ಹೃದಯವನ್ನು ನೋಡುತ್ತಾನೆ. ಮನುಷ್ಯನು ನಮ್ಮ ಮುಖವನ್ನು ನೋಡಿ ಆ ರೀತಿಯಾಗಿ ತೀರ್ಪು ಮಾಡುವನು, ಕರ್ತನು ನಮ್ಮ ಹೃದಯವನ್ನು ಶೋಧಿಸಿ ತಿಳಿಯುವನು. ನಮ್ಮ ಹೃದಯ ದೇವರ ಮೇಲೆ ದಾಹದಿಂದ, ದೇವರ ಮೇಲೆ ನಂಬಿಕೆಯಿಂದ, ದೇವರ ಮೇಲೆ ವಿಶ್ವಾಸದಿಂದ ಮತ್ತೊಬ್ಬರನ್ನು ಪ್ರೀತಿಸುವುದು, ಮತ್ತೊಬ್ಬರಿಗೆ ಸಹಾಯ ಮಾಡುವುದು ಒಳ್ಳೆಯ ಒಂದು ಹೃದಯವಾಗಿದ್ದರೆ ಅದನ್ನು ನೋಡಿ ದೇವರು ನಮಗೆ ಕೃಪೆ ಕೊಡುವರು. ಆತನ ಕೃಪೆ ಇಲ್ಲದೆ ನಾವೇನು ಮಾಡೋದಕ್ಕೆ ಸಾಧ್ಯವಿಲ್ಲ. ನನ್ನ ಬಲ, ನನ್ನ ಸಾಮರ್ಥ್ಯ, ನಾನು ಸಾಧಿಸುವೆ, ಆ ರೀತಿ ಹೇಳುವುದಕ್ಕೆ ಆಗುವುದಿಲ್ಲ. ದೇವರ ಕೃಪೆ. ನೋಡಿರಿ, ಈ ಒಂದು ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ನಡೆಯುತ್ತಾ ಇದೆ ಅಲ್ಲ, ಈಗ ಒಂದು ಐದು ಆರು ವರ್ಷಗಳು ಆಯಿತು. ನಿರಂತರವಾಗಿ ನಡೆಯಲು ದೇವರು ಕೃಪೆ ಕೊಟ್ಟರು. ಕೊರೋನಾ ಲಾಕ್ಡೌನ್ ಕಾಲದಲ್ಲಿ ದಿನವೂ ಆ ಒಂದು ಸಂದೇಶವನ್ನು ಕೊಡಲು ದೇವರು ಕೃಪೆ ಕೊಟ್ಟು ಲೋಕವೆಲ್ಲ ಆ ಸಂದೇಶ ತಲುಪಿತು. ನೂರ ಅರವತ್ತಕ್ಕೂ ಹೆಚ್ಚಿನ ದೇಶಗಳಲ್ಲಿರುವಂಥ ದೇವಜನರು ಸಂದೇಶಗಳನ್ನು ಕೇಳಿ ಆಶೀರ್ವದಿಸಲ್ಪಟ್ಟರು. ಇಡೀ ಲೋಕವೇ ಅಡಗಿ ಕೂತಿರುವಾಗ ಒಂದು ಚಿಕ್ಕ ಗ್ರಾಮದಿಂದ ಲೋಕದೆಲ್ಲೆಡೆ ಇರುವಂಥ ದೇವ ಜನರಿಗೆ ದೇವರ ಸಂದೇಶವನ್ನು ಕೊಂಡೊಯ್ಯುವಂತೆ ದೇವರು ಉಪಯೋಗಿಸಿದರು. ನಾನು ಯೋಚಿಸಿ ನೋಡಿದ, ಯಾಕೆ ದೇವರ ನನಗಿಂತ ಪರಿಶುದ್ಧರು ಎಷ್ಟೋ ಇದ್ದಾರೆ, ನನಗಿಂತ ಪ್ರಾರ್ಥನೆ ಮಾಡುವಂಥವರು ಎಷ್ಟೋ ಇದ್ದಾರೆ, ನನಗಿಂತ ಹೆಚ್ಚು ನೀತಿಯಿಂದ ಕಾರ್ಯ ಮಾಡುವಂಥ ನೀತಿವಂತರು ಇದ್ದಾರೆ, ನನಗಿಂತ ಕಠಿಣವಾಗಿ ಶ್ರಮ ಪಡುವಂಥ ಸೇವಕರಿದ್ದಾರೆ. ಆ ರೀತಿ ಇರುವಾಗ ಈ ಚಿಕ್ಕ ಗ್ರಾಮದಿಂದ ಯೋಗ್ಯತೆ ಇಲ್ಲದೆ ಇರುವಂಥ ನನ್ನನ್ನು ಯಾಕೆ ದೇವರೇ? ಆಗ ದೇವರು ಈ ವಾಕ್ಯದ ಮೂಲಕ ಮಾತನಾಡಿದರು. ಅದಕ್ಕೆ ಕಾರಣ ನಿನ್ನ ಯೋಗ್ಯತೆ ಅಲ್ಲ, ನನ್ನ ಕಣ್ಣುಗಳಲ್ಲಿ ನಿನಗೆ ದಯೆ ದೊರಕಿತು. ಇದಕ್ಕೆಲ್ಲ ಕಾರಣ ಆತನ ಕೃಪೆ. ಯೇಸು ಬಿಡಿಸುತ್ತಾನೆ ಸೇವೆ ಆತನ ಕೃಪೆ, ದೇವರ ಗುಡಾರ ಆತನ ಕೃಪೆ. ಈ walk with jesus ಕಾರ್ಯಕ್ರಮ ಎಷ್ಟು ಲಕ್ಷಾಂತರ ಜನರು ನೋಡಿ ಆಶೀರ್ವದಿಸಲ್ಪಡುತ್ತಿದ್ದಾರೆ, ದೇವರ ಕೃಪೆ. ಈ ಕೃಪೆ ಎಂದು ಹೇಳುವಾಗ ಯೋಗ್ಯತೆ ಇಲ್ಲದೇ ಇರುವಂಥ ಒಬ್ಬ ವ್ಯಕ್ತಿಗೆ ದೇವರು ತೋರಿಸುವಂಥ ದಯೆ ಅದುವೇ. ದೇವರ ದೃಷ್ಟಿಯಲ್ಲಿ ನಾನು ನೋಡುವಾಗ ನಾನು ಯೋಗ್ಯತೆ ಇಲ್ಲದವನು, ಆದರೆ ಆತನು ತನ್ನ ಮಹಾ ಕೃಪೆಯಿಂದ ನನ್ನನ್ನು ಆರಿಸಿಕೊಂಡು ಆತನ ಕೃಪೆಯಿಂದ ಉಪಯೋಗಿಸುತ್ತಾ ಇದ್ದಾನೆ ಅಷ್ಟೇ. ನಾವೆಲ್ಲರೂ ಕೂಡ ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡೆವು ಅಂದರೆ ನಮ್ಮ ಆಶೀರ್ವಾದಗಳು ಬಾಧಿಸಲ್ಪಡುವುದಿಲ್ಲ, ಆಶೀರ್ವಾದಗಳು ಹೆಚ್ಚುತ್ತಲೇ ಇರುತ್ತವೆ. ಆತನ ಕೃಪೆ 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 ಎಂದು ಓಡಿ ಓಟವನ್ನು ಮುಗಿಸಬಹುದು. ಆದ್ದರಿಂದ ದೇವರೇ, ನಿಮ್ಮ ಕಣ್ಣುಗಳಲ್ಲಿ ನನಗೆ ದಯೆ ದೊರಕಿದ್ದಕ್ಕಾಗಿ ಸ್ತೋತ್ರ. ಯಾವಾಗಲೂ ಆ ಕೃಪೆ ನನ್ನನ್ನು ಆಧರಿಸಬೇಕು ಎಂದು ಕೇಳಬೇಕು. ನಾನು ಈ ಕೃಪೆಯನ್ನು ಬಹಳ ಆಗ್ರಹಿಸಿದ್ದರಿಂದ ಒಂದು ದಿನ ದೇವರು ಹೇಳಿದರು, ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದಾವು, ಗುಡ್ಡಗಳು ಕದಲಿಯಾವು, ಆದರೆ ನನ್ನ ಕೃಪೆ ನಿನ್ನನ್ನು ಬಿಟ್ಟು ಹೋಗದು, ಸಮಾಧಾನದ ನನ್ನ ಒಪ್ಪಂದವು ಕದಲದು ಎಂದು ಈ ವಾಕ್ಯದ ಮೂಲಕ ದೇವರು ಮಾತನಾಡಿದರು. ಈಗಲೂ ಕೂಡ ನಾನು ಅದನ್ನು ಹೇಳಿ ಸ್ತುತಿಸುತ್ತೇನೆ. ದೇವರೇ, ನಿಮ್ಮ ಮಹಾ ಕೃಪೆಯಿಂದ ನನ್ನನ್ನು ಉಪಯೋಗಿಸುತ್ತಾ ಇಷ್ಟು ಜನರಿಗೆ ಆಶೀರ್ವಾದವಾಗಿ ಇಟ್ಟಿದ್ದೀರಿ. ಅದು ನನ್ನ ಯೋಗ್ಯತೆಯಿಂದ ಅಲ್ಲ, ನಿಮ್ಮ ಕೃಪೆ. ಅದನ್ನು ಹೇಳುತ್ತಾ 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 ಆ ಕೃಪೆಯು ಹೆಚ್ಚುತ್ತಾ ಇರುವುದನ್ನು ನೋಡಬಹುದಾಗಿದೆ. ನಿಮ್ಮ ಜೀವಿತದಲ್ಲಿ ಕೂಡ ದೇವರೇ, ನನ್ನ ಕುಟುಂಬವಾಗಿ ಇರುವಂಥದ್ದು ನಿಮ್ಮ ಕೃಪೆ, ನಾನಿಷ್ಟು ಓದಿದ್ದು ನಿಮ್ಮ ಕೃಪೆ, ಈ ವ್ಯಾಪಾರ ನಿಮ್ಮ ಕೃಪೆ, ಈ ಮನೆ ನಿಮ್ಮ ಕೃಪೆ, ಈ ಸ್ನೇಹಿತರು ನಿಮ್ಮ ಕೃಪೆ, ಈ ಸೇವೆ ನಿಮ್ಮ ಕೃಪೆ, ನಿಮ್ಮ ಕೃಪೆ ಕೃಪೆ ಎಂಬುದಾಗಿ ಆ ಕೃಪೆಯನ್ನು ಆಶ್ರಯಿಸಿಕೊಳ್ಳಿ. ಆ ಕೃಪೆ ನಿಮ್ಮನ್ನು ಬಿಟ್ಟು ಹೋಗದೇ ಇದ್ದರೆ ಕೊನೆಯವರೆಗೂ ಕೂಡ ಆ ಕೃಪೆ ನಿಮ್ಮನ್ನು ಕಾಪಾಡಿ ನಡೆಸುತ್ತದೆ. ಹಾಗೆ ಹೇಳಿರಿ, ದೇವರೇ, ನನ್ನ ಯೋಗ್ಯತೆ ಅಲ್ಲ, ನನ್ನ ಬಲ ಅಲ್ಲ, ನನ್ನ ಭಕ್ತಿ ಅಲ್ಲ, ನನ್ನ ಪರಿಶುದ್ಧತೆ ಅಲ್ಲ, ನಿಮ್ಮ ಕೃಪೆ ಕೃಪೆ ಕೃಪೆ. ನಿಮ್ಮ ಕೃಪೆಯ ನಿಮಿತ್ತ ನನ್ನನ್ನು ಆಶೀರ್ವದಿಸುತ್ತೀರಿ, ನಿಮ್ಮ ಕೃಪೆಯ ನಿಮಿತ್ತ ನಡೆಸುತ್ತಾ ಇದ್ದೀರಿ. ನಿಮ್ಮ ದೃಷ್ಟಿಯಲ್ಲಿ ನನಗೆ ಕೃಪೆ ದೊರಕಿದ್ದಕ್ಕಾಗಿ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
ಯೇಸು ಬಿಡಿಸುತ್ತಾನೆ Kannada YouTube ಚಾನಲ್ ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.